Sir, ಹೇಗಿತ್ತು ಮೂವಿ?
ಹಾ, ಮೂವಿ ತುಂಬಾ ಚೆನ್ನಾಗಿತ್ತು. ಯಾ.
ಶಾಕಾಹಾರಿ ತರ ಇದೆ ಅಂತ ಹೇಳ್ತಾರೆ, ಸಸ್ಪೆನ್ಸ್.
ಹಾ ಹಾ ಅಂದ್ರೆ ಒಂಥರ ರಂಗಾಯಣ ರಘುಗೆ ಎಷ್ಟು ಚೆನ್ನಾಗಿ ಒಂಥರ ಅವ್ರ ಏನಂತಾರ ಅದಕ್ಕೆ, ಅವರ ಡೈಮೆನ್ಷನ್ಸ್ ಅನ್ನ ತುಂಬಾ ಚೆನ್ನಾಗಿ ತೋರಿಸಿದಾರೆ ಮೂವಿಯಲ್ಲಿ. ಅವ್ರ ಒಂಥರ ಕಾಮಿಡಿ ಆಕ್ಟರ್ ತರ ತುಂಬಾ ಕಡೆ ಎಲ್ಲ ಕಡೆ ಫೇಮಸ್ ಆಗಿದ್ದು, ಬಟ್ ಅವ್ರಿಗೆ ಈ ತರನು ರೇಂಜ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಓವರ್ ಆಲ್ ನನಗಂತೂ ಬಹಳ ಮೂವಿ ತುಂಬಾ ಇಷ್ಟ ಆಯ್ತು. ಆ, ತುಂಬಾ ಜನ ಹೇಳ್ತಾ ಇದ್ರು ಮಲಯಾಳಂ ಮೀಡಿಯಂ ಅಲ್ಲಿ ಬಿಟ್ಟಿದ್ರೆ ತುಂಬಾ ಹಿಟ್ ಆಗೋದು ಅಂತ. ಬಟ್ ನಮ್ ಕನ್ನಡ ಇದ್ರಲ್ಲೂ ಆಡಿಯನ್ಸ್ ಅಲ್ಲೂ ಇದು ಮೋಸ್ಟ್ಲಿ ಬೆಟರ್ ರಿಸೆಪ್ಷನ್ ಬರುತ್ತೆ. ಇನ್ನೂ ಸ್ವಲ್ಪ ಅಡ್ವರ್ಟೈಸಿಂಗ್ ಮಾಡಿದ್ರೆ ಚೆನ್ನಾಗಿ ಸಿಕ್ತಿತ್ತು ಅನ್ಸುತ್ತೆ mostly movie. Thirty forty.
Story, screen play ಎಲ್ಲ?
ಹ್ಮ್ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಆ ಡೈಲಾಗ್ ಇದೆಯಲ್ಲ, ಮ್, ಆ, ನಿಜ ತಿಳ್ಕೊಳಕ್ಕೆ ಮೂರ್ ದಾರಿ ಇದೆ ಅಂತ, ಅದೆಲ್ಲ ಅಮೇಸಿಂಗ್, ಸಿಂಪ್ಲಿ ಅಮೇಸಿಂಗ್. ಸಿಲಿಲಲ್ಲಿ ಆಕ್ಟರ್ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲಾ ಆಕ್ಟರ್ಗಳಿಂದ ರೇಂಜ್ ತೋರಿಸಿದ್ದಾರೆ. ನನಗಂತೂ ಬಹಳ ಇಷ್ಟ ಆಯ್ತು ಮೂವಿ.
ಮ್ಯೂಸಿಕ್ ಎಲ್ಲ?
ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು. ಒಂಥರ ಮೂವಿಯಲ್ಲಿ ನನಗನ್ಸ್ದಂಗೆ ಒಂದು ಆಮ್, ಏನಂತಾರೆ ಅದಕ್ಕೆ, ಅದೇ ಶಾಕಾಹಾರಿ ತರನೇ ಒಂದ್ ಸ್ವಲ್ಪ ಇಂಡಿ ಇಂಡಿ ಫಿಲ್ಮ್ ತರ ಇತ್ತು. ಒಂಥರ ಗ್ರಾಸ್ ರೂಟ್ಸ್ ತರ ಇತ್ತು. ತುಂಬಾ ಯಾವ್ದೋ ಒಂದ್ ದೊಡ್ಡ ಸ್ಟುಡಿಯೋ ಇಟ್ಕೊಂಡು ಆ ತರ ಎಲ್ಲ ಮಾಡಿಲ್ಲ ಅಂತ ಅನ್ಸ್ತು. ತುಂಬಾ ಜನಗಳು ಹಾರ್ಟ್ ಕೊಟ್ಟು ಒಂಥರ ನಿಮಗೆ ಗೊತ್ತು, ಒಂಥರ ಮೂವಿಯಲ್ಲಿ ನೋಡಿದಾಗ, ಮೂವಿ ನೋಡ್ಬೇಕಾದ್ರೆ ಅನ್ಸುತ್ತೆ ತುಂಬಾ ಹಾರ್ಟ್ ಹಾಕಿ ಮೂವಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಲೊಕೇಶನ್ ಎಲ್ಲ ಚೂಸ್ ಮಾಡಿರೋದು ಎಲ್ಲ ಬಹಳ ಚೆನ್ನಾಗಿದೆ. ಒಂದ್ಸಲನು ನಿಮಗೆ ಒಂಥರ ಇಸ್ವಿ ಅಂತ ಹೇಳಲ್ಲ. ತುಂಬಾ ಕಡೆ ಸ್ವಲ್ಪ ಅದನ್ನ ಒಂಥರ ಆಡಿಯನ್ಸ್ ಅನ್ನ ಒಂಥರ ತುಂಬಾ ಡಮ್ ಅಂತ ಟ್ರೀಟ್ ಮಾಡಲ್ಲ. ನಾವು ಸ್ಮಾರ್ಟ್ ಆಗಿದ್ದೀವಿ, ಆಡಿಯನ್ಸ್ ಒಂಥರ ಫಿಲ್ಮ್ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ nineteen ninety seven ninety eight around ಆಗಿರೋದು ಇದು ಫಿಲ್ಮು ಅಂತ. ಮೂವಿ ತುಂಬಾ ಚೆನ್ನಾಗಿದೆ. ಆಮೇಲೆ ಒಂಥರ ಮ್, ಪ್ರೀತಿಗೋಸ್ಕರ ಯಾರೇನ್ ಮಾಡ್ತಾರೆ ಅವೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಅರುಣ ಯಾ ಸಿಕ್ಕಿದ್ರೆ ಗೊತ್ತಾಗತ್ತೆ. <laughs> Okay.
Okay sir, thank you.
Okay, thank you.